ಹಾಯ್ ಹಲೋ ನಮಸ್ತೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಏನೇನು ಕೆಲಸ ಆಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದಷ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತು ಕನ್ಕಿಗೆ ಒಳೆ ಹಾಕಾಕತ್ತಿದ್ವಿ ಎಲ್ಲ, ಗೊಂಜಾತಿನಿ ಮನೆ ಮುರಿದು ವಿಡಿಯೋ ಹಾಕಿನಲ್ಲ. ಇವತ್ತು ಕನ್ಕಿಗೆ ಒಳ ಹಾಕಾತಿದ್ವಿ ಎಲ್ಲ ಕೂಡ ಹಾಕಿ ಅದನ್ನ ಗೂಡು ಒಟ್ಟಬೇಕಲ್ಲ, ಹಾಗಾಗಿ ಅದಕ್ಕಿಂತ ಮೊದಲು ಇವತ್ತು ನನ್ನ ಇವತ್ತಿಗೆ ಒಂದು ಎರಡು ದಿನದಲ್ಲೇ ಒಂದು ಹತ್ತು ಹದಿನೈದು ಮಂದಿ ಸಬ್ಸ್ಕ್ರೈಬ್ ಆಗಿರಿ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ. ತುಂಬ ವಿಡಿಯೋ ನೋಡಿರಿ, ಮೊನಸ್ಟೈ ಮೊನಿಟೈಸೇಷನ್ ಆನ್ ಆಗೋ ಥರ ಮಾಡಿರಿ, ಇಷ್ಟೇ ಕೇಳ್ಕೊತೀನಿ. ಇವತ್ತು ರಾಯರ ಪೂಜೆ ಈ ಥರ ಇತ್ತು. ಮತ್ತು ಆಮ್ಯಾಗ ಅಲ್ಲಿ ಉಳ್ಳಾಗಡ್ಡಿ ಹಾಕೋದೈತಲ್ಲ, ಬೆಳ್ಳುಳ್ಳಿ ಉಳ್ಳಾಗಡ್ಡಿ, ಅದಕ್ಕೆ ನೆಲ ಮಾಡಾಕ ಕಾಕ ಬಂದಿದ್ದ. ಎಲ್ಲ ಗಳೆ ಎಲ್ಲ ಹೊಡೆದ, ಸಾರಿ ಗಳೆ ಎಲ್ಲ ಮಡ್ಕೆ ಹೊಡೆದ, ಅದೆಲ್ಲ ಫುಲ್ ನೆಲ ಸಪ್ಪಯ್ಯಂಗೆ ಮಾಡಾಕತ್ತಿದ್ದ. ಮನೆ ಕಸ ತೆಗೆದ್ಬಿಟ್ಟಿವಲ್ಲ, ಚಲೋ ತಂಗೆ ರೆಡಿ ಆಗಿತ್ತು. ಕಸ ಹೊಡ್ಯಾಕ ಗಾಂವ್ ಇತ್ತು ಅಲ್ಲಿ ರೆಡಿ ಈ ಥರ ಆಗೈತೆ ನೋಡಿರಿ. ಈ ಥರ ಆತಂದ್ರೆ ನಡು ಬೆಳ್ಳುಳ್ಳಿ ಹಾಕಕ್ಕೆ ಗಾಂವ್ ಆಗ್ತೈತಿ. ಗೂಡ್ನು ಒಟ್ಟದು ಕಂಪ್ಲೀಟ್ ಆಗಿತ್ತು ಫುಲ್ಲ. ಇನ್ನು ತೆನಿಗೆ ಹೊಳೆ ಹಾಕೋದಿತ್ತು. ಅಲ್ಲಿ ಹಂಗೆ ಯಾಕೆ ಕೂತಾರಂದ್ರೆ ಮಂಗ್ಯ ಬಂದವು ಫುಲ್. ಮಂಗ್ಯ ಎಲ್ಲ ಗೊಂಜಾತಿನಿ ತೊಗೊಂಡು ತೊಗೊಂಡು ಹೋಗಿ ಮುಂದಿನ ಕಾಳಿನ ಮುಂದಿನ ತುದಿ ಅಷ್ಟೇ ತಿಂತಾವ, ಪೂರ್ತಿ ಕಾಳು ತಿನ್ನಂಗಿಲ್ಲ. ಹಂಗೆ ಅಳಗಾಲ ಮಾಡತ್ತಾವ ಅಂಥೇಳಿ ಇವಾಗ ಜುನ್ಕ ರೊಟ್ಟಿ ಊಟ ಮಾಡಿ ನಮ್ಗೆ ಖುಷಿ ರಂಗೋಲಿ ಹಾಕಿ ನೋಡ್ರಿ, ಎಷ್ಟು ಮಸ್ತ್ ಡಿಸೈನ್ ಐತಿ. ಯಾರು ಕಲ್ಕೊಳಕ್ಕೆ ಹೋಗ್ಬೇಡ್ರಿ ಈ ಥರ. ಇಲ್ಲದ ನೋಡ್ರಿ ತೆನಿ ಹಂಗೆ ತಿನ್ಲಾಕತ್ತಾವ ನೋಡ್ರಿ. ತೆನಿ ಅವು ಪೂರ ತಿಂದಿರ ಏನು ಅನಿಸ್ತಿಲ್ಲ, ಬೇಕಾದ್ರೆ ತಿನ್ನಲಿ, ನಾವೇನು ಬೇಡ ಅನ್ನಂಗಿಲ್ಲ. ಸಿಕ್ಕಾಪಟ್ಟೆ ಎಳ್ನೀರೆಲ್ಲ ಹರಿದೋಗಿತ್ತಾವ, ಏನೂ ಹೊಡೆಯಂಗಿಲ್ಲ ನಾವು. ಬಟ್ ಆ ತೆನಿ ತುದಿ ಕಾಳು ಅಷ್ಟೇ ಮುಂದಿನ ತಿಂದು ಉಳ್ಕೋದೆಲ್ಲ ಅಲ್ಲೇ ಚೆಲ್ತಾವಲ್ಲ, ಅದಕ್ಕೂ ಬೇಜಾರಾಗ್ತೈತಿ. ಆಮ್ಯಾಗ ಅಲ್ಲಿ ಟ್ಯಾಕ್ಟ್ರ್ ಬರೋದಿತ್ತು, ಮೇವು ಕಡಿ ಅಂತ ಹೇಳಿದ್ರು ನನ್ಗೆ ಊಟ ಮಾಡಕ್ಕೆ ಬಂದಿರೋರು. ಸೊ ಅದಕ್ಕೆ ಮೇವು ಅದು ಬರಾಕೆ ಟ್ಯಾಕ್ಟ್ರ್ ಆಯ್ತು ಅಂದ್ರೆಲ್ಲ ಹಾಳಾಕತ್ತಿಲ್ಲ. ಹಾಗಾಗಿ ನಾ ಇವಾಗ ಕಡಿಲಾಕ ಹೋಗಿದ್ನಿ. ಅಲ್ಲೆಲ್ಲ ಮಂಗ್ಯ ಫುಲ್ ಇದ್ದು ಹೆದರಿಸ್ತಾವೆ ಆ್ಯಕ್ಚುಲಿ ಅವ, ಹಲ್ಲೆಲ್ಲ ಕಿಸದ ಅಂಜಿಕೆ ಬರ್ತೈತಿ. ಅಂದ್ರೆ ಪಟ್ಟ ಬಂದು ತಲೆಗೆಲ್ಲ ಕುಕ್ಕೋದು, ಕಡಿಯೋ ಕಚ್ಚೋದು ಈ ಥರ ಎಲ್ಲ ಮಾಡ್ತಾವಲ್ಲ, ಹಾಗಾಗಿ. ಬಟ್ ನಾನೇನು ಹೆದರ್ಕೊಳ್ಳಾರ್ದ ಹಂಗೆ ಇವಾಗ ಗೊಂಜಾಳ ಗೊಂಜಾಳ ಮತ್ತು ಜೋಳದ ರೌಂದಿ ಇತ್ತು, ಅದನ್ನ ಕಡಿಯಾತಿದ್ನಿ. ಆದ್ಮೇಲೆ ಇಲ್ಲಿ ತೆನಿ ತುಂಬಾಕ ಅಣ್ಣನ ಟ್ಯಾಕ್ಟ್ರ್ ಬಂದಿತ್ತು, ಒಟ್ರು ಕುಡ್ಸಿ ತೆನಿ ತುಂಬಾತಿದ್ದೆವು. ಆ ಗುಂಡಿ ಟ್ಯಾಕ್ಟ್ರ್ ಓಡಿಸ್ತೆ, ಟ್ಯಾಕ್ಟ್ರ್ ಮ್ಯಾಗ ಕೂತಿದ್ಲು. ಟ್ಯಾಕ್ಟ್ರ್ ಮ್ಯಾಗ ಗಿಚ್ಚ ಹೆಸರು ಬರ್ದಾರೆ ಏನಂತ ಕಮೆಂಟ್ ಮಾಡಿರಿ. ಆಮ್ಯಾಗ ಇನ್ನೊಬ್ಬನ ಈಚೆ ಕಡೆ ತುಂಬಾತಿದ್ರು ಅವರಿಬ್ಬರು, ಈಚೆ ಕಡೆ ನಾನು ದೊಡ್ಡಣ್ಣ ಕೂಡ್ಸಿ ಈಚೆ ಕಡೆ ತುಂಬಾಕತ್ತಿದ್ದೆವು. ಅಂದ್ರೆ ಮೂರು ಸಾಲು ಬಿದ್ದೈತಿಲ್ಲ, ಹಾಗಾಗಿ ಅವ್ರೊಂದು ಕಡೆ ಇಬ್ಬರು, ನಾವೊಂದು ಕಡೆ ಇಬ್ಬರು ಹಿಂಗೆ ತುಂಬಾಕತ್ತಿದ್ವು. ನಾ ತುಂಬ ಕೊಡ್ತಿದ್ದೆ, ಅಣ್ಣ ಓದಿದ ಹಾಕ್ಲಾಕತ್ತಿದ್ದ ಟ್ಯಾಲರ್ಕ. ಹಂಗೆ ತುಂಬೇಕಾರ ಮಂಗ್ಯ ಮತ್ತು ಇನ್ನೂ ಅಲ್ಲೇ ಇದ್ದವು, ಹಾಗಾಗಿ ಎಲ್ಲ ತೊಗೊಂಬಂದೆವು. ಇಲ್ಲಿ ಮನೆ ಹಿಂದೆ ಇನ್ನೊಂದಿಷ್ಟು ಇದ್ದು, ಹಂಗೆ ಅವ್ರು ಬರ್ತಾನೆ ಅದು ತುಂಬಬೇಕು ತುಂಬಾತಿದ್ದೆ ಅನ್ನೋಷ್ಟ್ರಲ್ಲಿ ನನ್ನ ಚಪ್ಪಲಿ ಹರಿದೆಲ್ಲ ಫುಲ್ಲ ಕಾಲಿಗೆಲ್ಲ ಕೋಲಿ ಚುಚ್ಕೊಂಡು ರಗತ್ ಬಂತು. ಇಂಥವೆಲ್ಲ ರೈತರ ಜೀವನದಾಗ ದಿನನಿತ್ಯ ಆಗ್ತಿರ್ತಾವೆ ಕಾಮನ್ನ, ಏನು ಮಾಡೋಕ್ಕಾಗಂಗಿಲ್ಲ. ಹಂಗೆ ಹಸುವಾಗಿತ್ತು ಅಂಥೇಳಿ ಹನ್ನೊಂದು ಗಂಟೆ ಆಗಿತ್ತು. ಶೇಬುಕಾಯಿ ತಿನ್ಬೇಕಾದ್ರೆ ತಿನ್ನಕ್ಕೆ ಬನ್ನಿ. ಖುಷಿ ಪ್ರಾಜೆಕ್ಟ್ ವರ್ಕ್ ರೀ ಇದು ಎಲ್ಲ ಇಲ್ಲೇ ಬಿಟ್ಟು ಹೋಗಿ ಮಾಡ್ಕೇಶಿಂದ ಇವತ್ತು ಲಾಸ್ಟ್ ಕೊಡೋದಿತ್ತು. ಆದ್ರೂ ನಾನು ಸ್ಕೂಲ್ಗೆ ಹೋಗ್ಬೇಕಾರೆ ಇವತ್ತು ಸ್ಪೆಷಲ್ ಚಾಕ್ಲೇಟ್ ತಿಂತಿದ್ವಿ. ನೀವು ಎಷ್ಟು ರೊಕ್ಕನ ಅಂದ್ರೆ ನಿಮ್ಮ ಚಾಲ್ತಿ ಇರ್ತಿತ್ತು ಲಾಸ್ಟ ಕಮೆಂಟ್ ಮಾಡಿರಿ. ಸೊ ಮತ್ತು ಅದನ್ನ ನೋಡ್ಕೊಂಡು ಹುಡುಗರಿಗೆ ಅಭ್ಯಾಸಕ್ಕೆ ಹೆಲ್ಪ್ ಆಗಲಿ ಅಂತ ಈ ಥರ ಚಾರ್ಟ್ ಎಲ್ಲ ಮನ್ಯಾಗ ಅಂಟ್ಸೀವು. ಒಂದು ಸ್ವಲ್ಪ ನೋಡಿ ಕಲಿಬೋದು ಅಂಥೇಳಿ ಈ ಥರ ಐತೆ ನೋಡಿರಿ ನಮ್ಮ ಮನ್ಯಾಗ. ಆಮೇಲೆ ಇದೆಲ್ಲ ಆಗೋಣ ಹಸುವಾಗಿತ್ತಲ್ಲ, ಪಲ್ಯ ಮಾಡ್ಬೇಕಂತ ಹೇಳಿ ಕುಸ್ಬೆ ಪಲ್ಯ ಮಾಡಕತ್ತೀನಿ. ಬೆಸ್ಟ್ ಒಳ್ಳೆ ಹೆಲ್ತಿ ರೆಸಿಪಿ ಅಂದರೆ ಇದು ಒಂದು ಅಂತೀನಿ ನಾನು. ಮಸ್ತ್ ಆಗ್ತೈತಿ ತಿನ್ನಕ್ಕಂತೂ, ಇಷ್ಟು ಟೇಸ್ಟ್ ಆಗ್ತೈತಿ ಅಂದ್ರೆ ಹೇಳೋಕ್ಕಾಗಲ್ಲ. ನೋಡ್ರಿ ಅಲ್ಲಿ ಎಣ್ಣೆ ಹೆಂಗೆ ಬಿಡ್ತೈತಿ ಅದು. ನಾನು ಸ್ವಲ್ಪ ಹಾಕಿದ್ರೂ ಅಷ್ಟು ಮಸ್ತ್ ಎಣ್ಣೆ ಬಿಡ್ತೈತಿ, ಬಟ್ ಅಷ್ಟು ಟೇಸ್ಟಿ ಆಗ್ತೈತಿ. ಆಮ್ಯಾಗ ಅತ್ತಿಗೆ ಆರಾಮಿಲ್ಲಂತೆ ಮಕ್ಕೊಂಡಿದ್ರು, ಅವ್ರಿಗೆ ಅವ್ರಿಗೆ ಊಟಕ್ಕೆ ಹಾಕಿ ಒಯ್ದು ಕೊಟ್ನಿ. ಈ ವಿಡಿಯೋ ವಿಡಿಯೋ ಮಾಡೋ ಉದ್ದೇಶ ಇಷ್ಟ, ನಾ ಏನು ಅವ್ರಿಗೆ ಹಂಗೆ ತೋರಿಸ್ಬೇಕಂತಲ್ಲ, ನಾನು ಅವರ ವಿಡಿಯೋ ಮಾಡದೇ ಇರುವಾಗಲೂ ಅವ್ರಿಗೆ ಆ ಥರ ಮಾಡಿ ಕೊಟ್ಟಿದ್ದೀನಿ ಅದೇ ಅಂತೆಲ್ಲ ಎಲ್ಲರೂ ಮಾಡಿರಿ ಅಂತ ಹೇಳೋ ಉದ್ದೇಶ ಅಷ್ಟೆ. ಆಮ್ಯಾಗ ಬಿಸ್ನೀರು ಸುಖ ಕಾಸು ಕೊಟ್ಟ ದನಗಳಿಗೆಲ್ಲ ಮೇವು ಹಾಕೀನಿ. ಅದಕ್ಕೆ ಎಮ್ಮಿಗೆ ಸ್ವಲ್ಪ ಎದ್ದು ತಿರ್ಗಾಡಕ್ಕೆ ಬರೋಲಾಗೈತಿ, ಅಲ್ಲೇ ಅದಕ್ಕೆ ಹೆಲ್ತಿಗೆ ಒಳ್ಳೇದಾಗಲಿ ಅಂಥೇಳಿ ಮರಿ ಈ ಥರ ಎಲ್ಲ ತಂದು ಹಾಕ್ತೀವಿ. ಆಮ್ಯಾಗ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಬಂದಿದ್ದರು, ಅಲ್ಲೇ ಜೇನು ಗೂಡು ಸುಗ್ಗಿ ಹಾಕೈತಿ, ಎಷ್ಟು ದೊಡ್ಡದೈತಿ ನೋಡ್ರಿ ಇಲ್ಲಿ. ಆಮ್ಯಾಗ ತೆನಿ ಎಲ್ಲ ಹೋದ ಮಡ್ಯಾಗ ಹಾಕಿವು, ಯಾಕಪ್ಪ ಅಂದ್ರೆ ಮನೆ ಮುಂದೆ ಇಡಾಕ ಜಾಗ ಇಲ್ಲ ಅಂಥೇಳಿ. ಖುಷಿ ನಾನು ಗುಂಡಿ ಕೂಡಿ ಆ ತೆನಿ ತಪ್ಲ ಮುರಿಯಾಕತ್ತಿದ್ದೀವ. ಗುಂಡಿ ಏನಂತ ಹೇಳತ್ತೇಳಪ್ಪ ಅಂದ್ರೆ ಅಲ್ಲಿ ಆಕಿ ಆ ಗಿಡ ಹತ್ತಿ ಮ್ಯಾಗ ಹತ್ತಿ ಮುರಿ ಅಂತ ಹೇಳತ್ತೀರಿ ನನಗೆ. ಮಂಗ್ಯ ನೋಡ್ರಿ ಎಷ್ಟು ಚಂದ ಆಟ ಆಡಕತ್ತಾವ. ಫುಲ್ ಒಟ್ಟು ತೆನಿ ತಂದು ಹಾಕಣ ಅಲ್ಲೇ ಬಂದಿದ್ವು, ಆಡ್ಲಾಕತ್ತಿದ್ವು, ತೆನಿನೇ ಇಲ್ಲಾಗಿತ್ತು ಅವಕ್ಕೆ. ಚಿಕ್ಕುಕಾಯಿ ಅಂತೂ ಫುಲ್ ಅದಾವ ಗಿಡದಾಗ, ಒಟ್ಟು ಹರದ ದಿವಾಳಿ ಹೆಚ್ಚಿ ಹೋಗ್ಬಿಟ್ಟು ಏನು ಮಾಡಂಗಿಲ್ಲ, ತಿನ್ನಲಿ ಮತ್ತಷ್ಟು, ನಮಗೇನು ಬೇಜಾರಿಲ್ಲ. ಆ ಗಿಡದಾನ ಚಿಕ್ಕುಕಾಯಿನ ಹರಿಯಂಗಿಲ್ಲ ಆ್ಯಕ್ಚುಲಿ ನಾವು, ಅವೆಲ್ಲ ಅವಕ್ಕೆ ಆಗ್ತಾವೆ ಯಾವಾಗಲೂ. ಸೊ ಅಷ್ಟೊತ್ತಿಗೆ ಹೊತ್ತು ಮುಣ್ಗಾಕೆ ಬಂದಿತ್ತು. ಇನ್ನೇನು ಮನ್ ಮಡಿ ಎಲ್ಲ ನೆಲನೂ ಎಲ್ಲ ರೆಡಿ ಆಗೈತಿ. ನಾಳೆಯಿಂದ ಬೊಡ್ಡೆ ಹಾಕೋ ಕಾರ್ಯಕ್ರಮ ಚಾಲು. ಮತ್ತು ಮನೆಗೆ ಬಂದು ಪರ್ಶಿ ಎಲ್ಲ ಒರೆಸ್ಬೇಕು, ನೀಟಾಗಿ ಒರೆಸಿದೆ. ಆಮ್ಯಾಗ ಚಪಾತಿ ಹಿಟ್ಟು ನಾದಿಟ್ಟಿನಿ, ನಾಳೆಗೆ ವಾರ ಐತಿ, ಮಂಗಳವಾರ, ಅದಾದ ಸೋಮವಾರದ ವಿಡಿಯೋ ಇದು, ಮಂಗಳವಾರ ಅಲ್ಲ, ಹಾಗಾಗಿ ವಾರ ಐತೆ ಅಂತ ಗೋಡಂಬಿ ಪಲ್ಯ ಮಾ ಕಾಜು ಪಲ್ಯ ಮಾಡ್ಬೇಕಂತೇಳಿ ನೋಡಿದೆ, ಒಂದು ಕಾಜು ಇರಲಿಲ್ಲ ಮನ್ಯಾಗ. ಆಮೇಲೆ ಕೈಯಾಗ ನೋಡ್ಕೊಳ್ಳೋಷ್ಟ್ರಲ್ಲಿ ಗುಳಿ ಬಂದಿತ್ತು, ನಾನು ನೋಡ್ಕೊಂಡಿದ್ದಿಲ್ಲ. ಇವೆಲ್ಲ ಆಗಲೇ ಹೇಳ್ದಂಗೆ ಕಾಮನ, ರೈತರ ಜೀವನದಾಗ ದಿನ ಆಕಿರ್ತಾವೆ ಇಂಥವು, ಭಾಳ ಯೋಚನೆ ಮಾಡೋಂಗಿಲ್ಲ. ಸೊ ಹಾಗಾಗಿ ಮೆಣಸಿನ್ಕಾಯಿ ಪಲ್ಯ ಮಾಡೋಣ ಅಂಥೇಳಿ ನೋಡೋಕೆ ಹೋದೆ. ಫ್ರಿಜ್ನಾಗಿದ್ದು ಆಲ್ರೆಡಿ ಮೆಣಸಿನ್ಕಾಯಿ ಅಕ್ಕ ಅವನ್ನೆಲ್ಲ ಮೆಣ್ಸಿನ್ಕಾಯಿ ಎಲ್ಲ ನಡು ಎಲ್ಲ ಕಟ್ ಮಾಡ್ಕೊಂಡು ಈ ಥರ ನಡು ನಡು ಎಲ್ಲ ಹುರ್ಕೊಂಡು ಮಾಡಿದ್ರೆ ಈ ಪಲ್ಯ ಮಸ್ತ್ ಆಗ್ತೈತಿ. ಯಾಕಪ್ಪ ಅಂದ್ರೆ ಇವು ಖಾರ ಇರ್ತಾವಲ್ಲ, ಹಾಗಾಗಿ ದೊಣ್ಣೆಗಾಯಿ ಖಾರ ಇರಂಗಿಲ್ಲ, ಅಷ್ಟೊಂದು ಟೇಸ್ಟ್ ಆಗಲ್ಲ ಪಲ್ಯ. ಅವಕ್ಕೆ ಶೇಂಗಾ ಹಾಕಿ ಮಾಡ್ಬೇಕಂತೇಳಿ ಇವಾಗ ಶೇಂಗಾನ ಹುರಿಬೇಕಂತ ತೊಗೊಳಕತ್ತೀನಿ. ಶೇಂಗಾ ಹಾಕಿ ಭಾಳ ಹಾಕಿ ಕಲ್ಲಾಗನ ಖಾರ ಕಲ್ಲಾಗ ಹಾಕಿ ಅರದ ನಾವು ಮಾಡೋ ರೀತಿ ಹಿಂಗೆ ಯಾವಾಗಲೂ ಮಿಕ್ಸಿಗೆ ಅದು ಹಾಕಂಗಿಲ್ಲ, ಈ ಥರ ಮಾಡಿದ್ರೆ ಚಲೋ ಆಗ್ತೈತೆ ಅಂಥೇಳಿ. ಆಲ್ಮೋಸ್ಟ್ ನನ್ನ ವಿಡಿಯೋ ನೋಡೋರು ಎಲ್ಲರೂ ಗೊತ್ತೈತಿ, ಹಾಗೇನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಆಮೇಲೆ ಶೇಂಗಾ ಎಲ್ಲ ರೆಡಿ ಆಗ್ಯಾನ, ಮೆಣ್ಸಿನ್ಕಾಯಿ ಹುರ್ಕೊಳತ್ತೀನಿ ಇವಾಗ.
ಅದಾಗನ ಗುಂಡಿ ಒಂದೆರಡು ಕಾಳು ಬೇಡಿದ್ಲ, ಆಕೆಗೆ ಅತ್ತಿಗೆ ಕೂಡೆ ಕೊಟ್ನಿ. ಅವ್ರಿಗೆ ಕೈಗೆ ಆ ಥರ ಬೆಲ್ಟ್ ಹಾಕ್ಯಾರ ನೋಡ್ರಿ. ನೀನು ಆರಾಮಿಲ್ಲ, ದವಾಖಾನೆ ತೋರ್ಸಕ್ಕೆ ಹೋಗೋಣ, ಕೈ ಬೆರಳು ನೋವಾಗಿತ್ತು, ಹಂಗೆ ತೋರಿಸ್ಕೊಂಬಂದಾರ. ಸ್ವಲ್ಪ ಫ್ರ್ಯಾಕ್ಚರ್ ಆಗೈತಿ, ಅಂದ್ರೆ ಎಲುಬಿಗೆ ಪೆಟ್ಟತ್ತೈತೆ ಅಂಥೇಳಿ ಅವ್ರಿಗೆ ಆ ಥರ ಬೆಲ್ಟ್ ಕೊಟ್ಟಾರ. ಆಮೇಲೆ ಸಂಜೆನ್ಯಾಗ ಆಡುಗಳು ಕಟ್ಟೋದು, ಮೊಸರು ಹಿಡ್ದು ಆಲ್ಮೋಸ್ಟ್ ಎಲ್ಲ ಇದ್ದಾಗ ದಿನ ಇರತೈತೆ ನಮ್ದು. ಅದನ್ನು ಮಾಡಿ ಆವತ್ತಿನ ದಿನಾನ ಎಂಡ್ ಮಾಡಿದೆವು. ಈ ದಿನದ ವಿಡಿಯೋ ಹೆಂಗೆ ಇಷ್ಟ ಆಯ್ತಂತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಇದು ಮಾರನೇ ದಿನ ಏಕಾದಶಿ ಅಂತಲ್ಲ, ಹಾಗಾಗಿ ರಾಯರಿಗೆ ತುಳಸಿ ಅಷ್ಟೇ ಏರಿಸ್ಬೇಕು. ತುಳಸಿ ಅಷ್ಟೇ ಏರಿಸಿ ಪೂಜೆ ಮಾಡಿದೆ. ಆಮೇಲೆ ಸಾಬುದಾನಿ ತಿನ್ನಕ್ಕೆ ಮಾಡಬೇಕಲ್ಲ, ಹಾಗಾಗಿ ಸಾಬುದಾನಿ ನೆನೆ ಹಾಕಿಟ್ಟ. ಇವಾಗ ಅತ್ತಿಗೆ ಮುಂಜಾನೆ ಶೇಂಗಾ ಹುರಿದು ಕೊಡತ್ತೀನಿ. ನಾನು ಒಪ್ಪತ್ತು ಮಾಡಿದೆ, ಅವರು ಮಾಡಿದ್ರು. ಹಾಗಾಗಿ ಏಕಾದಶಿ ಮಾಡಿದೆವು ನಾವು. ಶೇಂಗಾ ಭಾಳಷ್ಟು ಹುರಿದ್ನಿ ಅವ್ರಿಗೆ ನನ್ಗಸ್ ಅಂತೇಳಿ. ಅವ್ನು ಹುರ್ಕೊಂಡು ತಿಂದ. ಆಮ್ಯಾಗ ಸಾಬುದಾನಿ ಮಾಡೋಕೆ ಮತ್ತೆ ಬೇಕಲ್ಲ, ಹಾಗಾಗಿ ಆಮ್ಯಾಗ ಹುರ್ಕೊಂಡ್ರೆ ಆತು ಅಂಥೇಳಿ ಇವಾಗ ಅವ್ನು ಕೊಟ್ಟು ಬರ್ಬೇಕು, ತಿನ್ನಲಿ ಅವರು ಅಂಥೇಳಿ ಅನ್ಕ ಒಯ್ದ. ಶೇಂಗಾ ಬೆಲ್ಲ ಹೆಲ್ತಿ ಫುಡ್ ಇದ್ದ. ಆ್ಯಕ್ಚುಲಿ ಉಪವಾಸ ಇದ್ದಾಗ ತಿನ್ನೋದು ಭಾಳ ಬೆಸ್ಟ್ ಅಂತೀನಿ ನಾನು. ಆರೋಗ್ಯ ಒಳ್ಳೇದು, ಅಂದ್ರೆ ಎನರ್ಜೆಟಿಕ್ ಆಗಿರ್ತೈತಿ, ಸುಸ್ತು ಈ ಥರ ಏನೂ ಆಗಂಗಿಲ್ಲ. ನಾವು ಇದನ್ನ ತಿನ್ನೋದು ಯಾವಾಗಲೂ. ಗುಂಡಿ ಆಯಿ ಕೂಡೆ ಇವಾಗ ಅವನ್ನೆಲ್ಲ ಶೇಂಗಾ ತಿನ್ನತ್ತಿರು. ನಾನು ಅವ್ರ ಜೋಡಿ ಜಾಯಿನ್ ಆಗಿ ನಾನು ಕೂಡ ತಿಂದ್ನಿ. ಅಷ್ಟೊತ್ತಿಗೆ ಯಜಮಾನ್ರು ಮೇವೆಲ್ಲ ತೊಗೊಂಬಂದಿರಲ್ಲ, ಹಾಗಾಗಿ ಅದನ್ನೆಲ್ಲ ಮಿಷನ್ಗೆ ಹಾಕಾಕತ್ತಿದ್ರು ಅವರಲ್ಲಿ. ನಾವು ತಿಂದು ಆಮೇಲೆ ಸ್ವಲ್ಪ ಗಿಡಗಳಿಗೆಲ್ಲ ದೊಡ್ಡ ಆಗೋಲಾಗಿದ್ದು, ಬದ್ನೆ ಗಿಡ ಎಲ್ಲ ಹಚ್ಚಿದೆ ಕಾಯಿಪಲ್ಯ ಸಂಬಂಧ. ಅದಕ್ಕೋಸ್ಕರ ಅವಕ್ಕೆ ಸ್ವಲ್ಪ ಗೊಬ್ಬರ ಹಾಕೋಣ ಅಂಥೇಳಿ ಅಲ್ಲೇ ಕೆದರಿ ತಿಪ್ಪೆಗಿಂದ ತೆಗ್ದು ತೆಗ್ದು ಗೊಬ್ಬರ ಹಾಕೀನಿ. ದನಗಳೆಲ್ಲ ಬಿಚ್ಚಿ ಮಡ್ಯಾಗ ಕಟ್ಟಿ ಬಂದಿದ್ದು, ಅವನ್ನ ತರ್ಬೇಕಂತ ಹೋಗಿದ್ದು. ಆ ಅತ್ತಿನೂ ಬಂದಿದ್ದರು, ಅವರು ಒಂದು ಬಿಚ್ಚಿ ಕೊಟ್ಟೀನಿ ಸುಮ್ಮ ಹಿಡ್ಕೊಂಡು ಹೋಗ್ಲಾಕ. ಅವ್ರ ಮನೆಯಿಂದ ಹಿಡ್ಕೊಂಡು ಹೊಂಟ್ರೆ ನಾನು ಒಂದು ತೊಗೊಂಡೋಗಿ ಅವರ ಎಮ್ಮೆಗೆ ಎಲ್ಲ ಉಣ್ಣೆ ಔಷಧ ಹೊಡ್ಯಾತಾರ. ನಾನು ದನಗಳಿಗೆ ನೀರು ಕುಡಿಸಿ ಮೇವು ಹಾಕಿ ಇವಾಗ ಹೆಂಡಿ ಎಲ್ಲ ತೆಗೆದು ತಪ್ಲ ಕಟ್ಟಿ ಅವು ಕಟ ಗೊಂಜಾಳ ಮೇವನ್ನ ಕಟ್ಟೀನಿ ಇದ್ದಿದ್ದಿಲ್ಲ ಅಂತ. ಆಮ್ಯಾಗ ದಿನನಿತ್ಯ ಈ ಕೆಲಸ ಇದ್ದೇ ಇರ್ತೈತೆ ನಮ್ದಂತೂ. ಅದಕ್ಕೆ ನಾ ಹೇಳೋದು ರೈತರ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ. ಇಲ್ಲಿ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಕೂಡ ಬಂದಿದ್ರು ಭಾಳಷ್ಟು ಮಂದಿ. ಆಮ್ಯಾಗ ನಾನು ಬೆಳ್ಳುಳ್ಳಿ ಅವನ್ನ ಸುಲಿದು ಇಡಬೇಕಲ್ಲ, ಹಾಗಾಗಿ ಸುಲಿಬೇಕಂಥೇಳಿ ಅದು ಹರ್ದು ಹರ್ದು ಇಡಾಕತ್ತೀನಿ. ಅವನ್ನ ಒಡಿಬೇಕಲ್ಲ ನಾಳೆಗೆ ಬೆಳ್ಳುಳ್ಳಿ ಹಾಕ್ಲಕ್ಕ. ಅದಕ್ಕೆ ಅಲ್ಲಿ ರೈತರ ಬಗ್ಗೆ ಹೇಳ್ಕೊತಾನೆ ವಿಡಿಯೋ ಮಾಡತ್ತೀನಿ. ಅದನ್ನ ವಾಯ್ಸ್ ರೆಕಾರ್ಡ್ ತೆಗ್ದೀನಿ. ಆಮ್ಯಾಗ ಅತ್ತಿನೂ ಬಂದಳು, ಇಬ್ಬರು ಕುಡ್ಸೆ ಬೆಳ್ಳುಳ್ಳಿ ಹೊಡೆದು ಹುಡುಗರೆಲ್ಲ ಬಂದು ಅಲ್ಲೇ ಊಟ ಮಾಡ್ಕೊತ ಕುಂತಿದ್ದು. ಅವರು ಒಂದೇ ಕೈಲಿನ ಹೊಡ್ಲತ್ತಿರ, ಬ್ಯಾಡ ಹೋಗಂದ್ರೆ ಕೇಳತ್ತಿದ್ದಿಲ್ಲ. ಅಂದ್ರೆ ಯಾವತ್ತೂ ಕೆಲಸ ಮಾಡ್ಕೊತ ಇರ್ತಾರಲ್ಲ ಸಣ್ಣ ಪುಟ್ಟ, ಹಾಗಾಗಿ ಅವರು ನಾನು ಇದು ಮಾಡ್ತಂತೆ ಹಂಗೆ ಮಾಡತ್ರ. ಮನೆ ಬರೋಷ್ಟರಲ್ಲಿ ಖುಷಿ ಕಸ ಹೊಡ್ಯಾತಿಳ, ಮಲ್ಲಪ್ಪ ಹೆಂಡಿ ತುಂಬೋದು ಎಲ್ಲ ಮಾಡತ್ತಿದ್ದ. ನಮ್ಮ ಮನ್ಯಾಗ ರೈತಕಿ ಮನ್ಯಾಗ ಏನಪ್ಪ ಅಂದ್ರೆ ನಾವು ಈ ಥರ ಕೆಲಸಗಳನ್ನ ಅವರ ಈಗಿಂದನ ಹಚ್ತೀವಿ ನಾವು. ಕೆಲವೊಂದಿಷ್ಟು ಜನ ಕಾಮೆಂಟ್ ಹಾಕ್ಬೋದು, ಈ ಥರ ಯಾಕೆ ಕೆಲಸ ಹಚ್ತೀರಿ, ಸಾಲಿಗೆ ಕಳಿಸ್ರಿ ಅಂತ. ಇದು ನಮ್ದು ಡ್ಯೂಟಿ. ರೈತರ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದೆ ಆದಷ್ಟು ಶೇರ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮೆಂಟ್ ಮಾಡಿರಿ. ತುಂಬ ಜನ ನಾನು ಹೇಳಿದ ಬಳಿಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ವಿಡಿಯೋ ನೋಡತ್ತೀರಿ, ತುಂಬ thanks. ಭಾಳಷ್ಟು ಲಾಂಗ್ ವಿಡಿಯೋ ನೋಡಿರಿ, ಮೊನಟೈಸೇಷನ್ಗೆ ಆನ್ ಆಗುವಂಗೆ ಮಾಡಿರಿ, ಇದನ್ನ ಕೇಳ್ಕೊತೀನಿ ಯಾವಾಗಲೂ. Thank you so much all. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಾಕತ್ತದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು.